ಶ್ರಮವೂ ನಿನ್ನದೇ, ಸಮಯವೂ ನಿನ್ನದೇ, ಸಾಧಿಸುವ ಛಲವಿದ್ದರೆ ಪ್ರತಿಫಲವೂ ಕೂಡ ನಿನ್ನದೇ. So very good morning, welcome to my vlog. GK ಡೈರೀಸ್ಗೆ ಎಲ್ಲರಿಗೂ ಕೂಡ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಡೈಲಿ ಲಾಗನ್ನು ಶೂಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ಎದ್ದು ಎಕ್ಸಸೈಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಇದು ಹೊಸದಾಗಿ ಎಕ್ಸಸೈಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ಯಾಕೆಂತ ಹೇಳಿದರೆ ನಂದು ಹಸ್ಬೆಂಡ್ ಎಲ್ಲ ತಮಾಷೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಮನೇಲಿ ಕೂತ್ಕೊಂಡು ಫ್ಯಾಟ್ ಬರ್ತಿದೆ, ಹಾಗೆ ದಪ್ಪ ಆಗ್ತಿದೆಯಾ ದಿನ ಹೋದಾಗೆ ಅಂತ ಹೇಳಿ. ಹಾಗೆ ತಿಂದು ಕೆಲಸ ಮಾಡ್ತೇನೆ, ಆದರೂ ಸಹ ನಾನು ಅಂದರೆ ಟೆನ್ಷನ್ ಇರೋದಿಲ್ಲಲ್ಲ, ಹಾಗೆ ದಪ್ಪ ಆಗ್ತಾ ಇದ್ದೇನೆ ನನಗೆ ಅನ್ನಿಸ್ತು. ಹಾಗೆ ಸ್ವಲ್ಪ ಏನು ತುಂಬ ಸಪೂರ ಆಗಲಿಕ್ಕಿಲ್ಲ, ಅಂದರೆ ವೆಯ್ಟ್ ಲಾಸ್ ಮಾಡಲಿಕ್ಕೆಲ್ಲ ಇಲ್ಲ, ಆದರೆ ಮೇನ್ ಹೊಟ್ಟೆಯ ಫ್ಯಾಟ್ ಒಂದು ಕರಗಿಸಲಿಕ್ಕೆ ಅಷ್ಟೇ. ಹಾಗಾಗಿ ಎಕ್ಸಸೈಸ್ ಮಾಡ್ತಾ ಇದ್ದೆ.
Good morning.
Good morning.
ಎಂತ ತಿನ್ನೋದು? ಎಂತ ತಿನ್ನೋದು?
ಅಲ್ಲಿ ತಿಂಡಿ ಚಪಾತಿಗೆ ಕಲಿಸುದು ಉಂಟು.
ಚಪಾತಿ ಮಾಡಿದ್ವ ಇವತ್ತು ಬೆಳಿಗ್ಗೆ ಟಿಫಿನಿಗೆ ಚಪಾತಿ. ಹಾಗೆ ಚಪಾತಿಯನ್ನು ಬಾಣಲೆಯಲ್ಲಿ ಇಟ್ಟು, ಅಂದರೆ ತವಾದ ಮೇಲೆ ಇಟ್ಟು ಬಂದಿದ್ರಂತೆ, ಹಾಗೆ ಅತ್ತೆ ಓಡಿ ಹೋದರು ನೋಡಲಿಕ್ಕೆ. ನೆಕ್ಸ್ಟ್ ಇಲ್ಲಿ ಬಂದು ನೈಟ್ ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಫಸ್ಟಿಗೆ ಒಂದು ಮಿಕ್ಸಿಗೆ ಪುದೀನ, ಹಾಗೆ ಕೊತ್ತಂಬರಿ, ಹಾಗೆ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನೀರು ಹಾಕಿ ಚಂದ ಮಾಡಿ ಗ್ರೈಂಡ್ ಮಾಡಬೇಕು. ಇವತ್ತು ಏನು ನಾನು ರೆಸಿಪಿ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಿಕನ್ ಹಾಗೆ ಬೇಕಾದ ಐಟಮ್ ಏನೆಲ್ಲ ನೀವು ಮ್ಯಾರಿನೇಟ್ಗೋಸ್ಕರ ಹಾಕ್ತೀರಿ. ಚಿಲ್ಲಿ, ನಾನಿಲ್ಲಿ ಬಂದು ಚಿಲ್ಲಿ ಪೌಡರ್, ಹಾಗೆ ಬಿರಿಯಾನಿ ಪೌಡರ್, ಅದೇ ರೀತಿ ಎಕ್ಸ್ಟ್ರಾ ಮಸಾಲೆ ಏನಾದರೂ ಇದ್ದರೆ ಮ್ಯಾರಿನೇಟ್ ಆಗಲಿಕ್ಕೆ ಸ್ವಲ್ಪ ಮೊಸರು ಹಾಕಿ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಇಡಬೇಕು. ಸೊ ನಾನಿಲ್ಲಿ 1 kg ಚಿಕನನ್ನು ತಗೊಂಡಿದ್ದೆ. ಇದರಲ್ಲಿ ಅರ್ಧ ಚಿಕನ್ ಬಂದು ಬಿರಿಯಾನಿಗೆ, ಹಾಗೆ ಅರ್ಧ ಚಿಕನ್ ಬಂದು ಗ್ರೇವಿಗೆ ಅಂತ ಇಟ್ಟಿದ್ದೆ. ಸೊ ಜಾಸ್ತಿಯಾಗಿ ಬೇಡ, ನಾವು ತರುವುದೇ 1-1.5 kg ತರ್ತೇವೆ ಅಷ್ಟೇ. ಜಾಸ್ತಿ ಆದರೆ ಸುಮ್ಮನೆ ಉಳಿತದಲ್ಲ, ಹಾಗಾಗಿ ಅಷ್ಟೇ ತರ್ತೀವಿ. ತಂದು ಇವಾಗ ಫಸ್ಟ್ ಅರ್ಧ ಗ್ರೇವಿ, ಆಮೇಲೆ ಅರ್ಧ ಬಿರಿಯಾನಿ ಮಾಡುವ ಅಂತ ಅಂದ್ಕೊಂಡಿದ್ದೆ. ಸೊ ಇವತ್ತು ನಿಮಗೆ ಚಿಕನ್ green gravy ಯಾವ ರೀತಿ ಮಾಡೋದಂತ, ಗ್ರೀನ್ ಮಸಾಲೆ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೇನೆ. ಫಸ್ಟಿಗೆ ನಾವು ಮ್ಯಾರಿನೇಟ್ ಆಗಿ ಒಂದು 5 ನಿಮಿಷ ಬಿಟ್ಟಾದಮೇಲೆ ಅದನ್ನು ತವಕ್ಕೆ ನಿಮಗೆ ಎಷ್ಟು ಚಿಕನ್ ಬೇಕೋ ಅಷ್ಟನ್ನು ಮ್ಯಾರಿನೇಟ್ ಆಗಿದ್ದನ್ನು ಒಂದು ತವ ಮೇಲೆ ಹಾಕಿ ಫ್ರೈ ಮಾಡಬೇಕು. ಚೆಂದ ಮಾಡಿ ಅರ್ಧ ಅರ್ಧ ಫ್ರೈ ಆಗಬೇಕು, ಜಾಸ್ತಿ ಫ್ರೈ ಆಗಲಿಕ್ಕಿಲ್ಲ. ಎಣ್ಣೆ ಒಟ್ಟಿಗೆ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ, ಯಾಕೆ ಈ ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಇದೊಂದು ಡಿಫ್ರೆಂಟ್ ಆದ ರೆಸಿಪಿ. ಯಾವಾಗಲೂ ಒಂದೇ ಥರ ರೆಸಿಪಿ ನಿಮಗೂ ಕೂಡ ತಿಂದು ತಿಂದು ಬೋರಾಗಿರುತ್ತದೆ. ಹಾಗೆ ಒಂದು ಡಿಫ್ರೆಂಟಾಗಿ ಟ್ರೈ ಮಾಡಿ ಅಲ್ಲ, ನಾನು ಕೂಡ ತೋರಿಸ್ಕೊಟ್ಟಿದ್ದೇನೆ, ಅದೇ ರೀತಿ ಮಾಡಿಕೊಡಿ. ನಿಮ್ಮ ಮನೆಯವರಿಗೆ ತುಂಬ ಖುಷಿ ಆಗ್ತದೆ, ಹಾಗೆ ಇಷ್ಟ ಕೂಡ ಆಗ್ತದೆ. ಸೊ ಅದಾದಮೇಲೆ ಅದನ್ನೆಲ್ಲ ಒಂದು ಸರಿ ಬಾಣಲೆಯಿಂದ ತೆಗೆದು ಬೇರೆ ಬಟ್ಟಲಿಗೆಲ್ಲ ಹಾಕಿದೆ. ಅದಾದಮೇಲೆ ಉಳಿದಿದ್ದು ಒಂದು ಸ್ವಲ್ಪ ಮ್ಯಾರಿನೇಟ್ ಮಾಡಿದ್ದಿತ್ತು, ಅದನ್ನು ಕೂಡ ಹಾಕಿ ಚೆಂದ ಮಾಡಿ ಫ್ರೈ ಮಾಡಿದೆ. ಆದಮೇಲೆ ಈ ಸೈಡಲ್ಲಿ ಒಂದು ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ನಿಮಗೆ ಏನಾದರೂ ಫ್ರೈಗೆ ನೀವೇನಾದರೂ ಆ್ಯಡ್ ಮಾಡ್ತೀರಾ ಅದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಕಾಯಿ ಮೆಣಸು, ಆಮೇಲೆ ಸ್ವಲ್ಪ ಟೊಮೆಟೊ, ಹಾಗೆ ಈರುಳ್ಳಿ ಇದನ್ನೆಲ್ಲ ಆ್ಯಡ್ ಮಾಡ್ತೇನೆ. ಸೊ ಒಗ್ಗರಣೆಗೆ ನೀವು ನಿಮ್ಮ ಮನೇಲಿ ಏನೆಲ್ಲ ಒಗ್ಗರಣೆಗೆ ಆ್ಯಡ್ ಮಾಡ್ತೀರಾ ಅದನ್ನು ನೀವು ಎಕ್ಸ್ಟ್ರಾ ಬೇಕಾದ್ರೂ ಆ್ಯಡ್ ಮಾಡ್ಬೋದು. ಹಾಗೆ ಇಲ್ಲಿ ಸ್ವಲ್ಪ ಹೊತ್ತು ಕಾಯಿ ಮೆಣಸು ಫ್ರೈ ಆದಮೇಲೆ ಈರುಳ್ಳಿ ಹಾಕ್ತಾಯಿದ್ದೇನೆ. ಈರುಳ್ಳಿ ಕೂಡ ಚೆಂದ ಮಾಡಿ ಫ್ರೈ ಆಗಬೇಕು. ಸೊ ಈ ರೆಸಿಪಿಯನ್ನು ನಾನು ತುಳು ಲಾಗ್ಸಲ್ಲಿ ಶೇರ್ ಮಾಡಿದ್ದೆ, ಬಟ್ ಕನ್ನಡ ಲಾಗ್ಸಲ್ಲಿ ಶೇರ್ ಮಾಡಿರಲಿಲ್ಲ. ನಿಮಗೂ ಕೂಡ ಗೊತ್ತಾಗಲಿ, ಅದೇ ರೀತಿ ಡಿಫ್ರೆಂಟಾಗಿ ರೆಸಿಪಿ ಮಾಡಿ ಹೊಸದಾಗಿ ಈ ಹೊಸದಾಗಿ ರೆಸಿಪಿಯನ್ನು ಶೂಟ್ ಮಾಡಲಿಕ್ಕೆ ನನಗೂ ಕೂಡ ಇಷ್ಟ. ಅದೇ ರೀತಿ ಹೊಸದಾಗಿ ಕಲಿಯುವವರಿಗೆ ಕೂಡ ಹೆಲ್ಪ್ ಆಗ್ತದೆ ಅಂತ ಹೇಳಿ ಲಾಗ್ನ ಸ್ಟಾರ್ಟ್ ಮಾಡಿದ್ದೆ. ಅದಾದಮೇಲೆ ಸ್ವಲ್ಪ ಟೊಮೆಟೊ, ಈರುಳ್ಳಿ ಚೆಂದ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊಳ್ಳಿ. ಟೊಮೆಟೊ ಮತ್ತು ಈರುಳ್ಳಿ ಹಾಗೆ ಕಾಯಿ ಮೆಣಸು ಚೆಂದ ಮಾಡಿ ಫ್ರೈ ಆದಮೇಲೆ ಚಿಕನ್ ಆ್ಯಡ್ ಮಾಡಬೇಕು. ಚಿಕನ್ ಆ್ಯಡ್ ಮಾಡಿ ಅದೇ ರೀತಿ ನೀವು ಮುಂಚೆನೇ ಗ್ರೇವಿ ಮಾಡಿದ್ವಲ್ಲ, ಈ ಮಿಕ್ಸಿಗೆ ಹಾಕಿದ್ವಲ್ಲ, ಪುದೀನ, ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಮೊಸರು, ಇದನ್ನೆಲ್ಲ ಸೇರಿಸಿ ನಾವು ಒಂದು ಸ್ವಲ್ಪ ಅದಕ್ಕೆ ಅರ್ಧ ಇದಕ್ಕೆ ಗ್ರೇವಿಗೆ, ಹಾಗೆ ಅರ್ಧ ನಾನು ಬಿರಿಯಾನಿಗೆ ತೆಗೆದಿಟ್ಟಿದ್ದೆ. ನಾವು ಮೊದಲೇ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿದ್ವಲ್ಲ ಆ ಮಸಾಲ, ಅದೇ ರೀತಿ 2 ಟೊಮೆಟೊ ಹಾಕಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿ. ಟೊಮೆಟೊ ಪೇಸ್ಟನ್ನು ಕೂಡ ಇದರೊಟ್ಟಿಗೆ ನಾನು ಆ್ಯಡ್ ಮಾಡ್ತಿದ್ದೀನಿ. ಗ್ರೀನ್ ಮಸಾಲಕ್ಕೆ green gravy ಮತ್ತು ಟೊಮೆಟೊ ಪೇಸ್ಟ್ ಎರಡು ಕೂಡ ಇದ್ದರೆ ತುಂಬ ಚೆಂದ ಆಗ್ತದೆ. ಎರಡನ್ನು ಕೂಡ ಮಿಕ್ಸ್ ಮಾಡಿ ಸ್ವಲ್ಪ ಮೊಸರು ಹಾಕಿ ಚೆಂದ ಮಾಡಿ ಕಲಿಸ್ಬೇಕು. ಯಾಕೆ ಮೊಸರು ಹಾಕಬೇಕು ಅಂತ ಹೇಳಿದರೆ ತಿಕ್ ತಿಕ್ಕಾಗಿ ಹುಳಿ ಹುಳಿಯಾಗಿ ಚೆಂದ ಆಗ್ತದೆ. ಅದೇ ರೀತಿ ಖಾರಕ್ಕೆ ನೀವು ಇದಕ್ಕೆ ಎಕ್ಸ್ಟ್ರಾ ಬೇಕಾದ್ರೆ ಚಿಲ್ಲಿ ಪೌಡರ್, ಅದೇ ರೀತಿ ಉಪ್ಪು, ಆಮೇಲೆ ಏನಾದರೂ ನಿಮ್ಮ ಹತ್ರ ಚಿಕನ್ ಸುಕ್ಕ ಮಸಾಲೆ ಏನಾದರೂ ಇದ್ದರೆ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಆ್ಯಡ್ ಮಾಡ್ತಾಯಿಲ್ಲ, ಯಾಕೆಂದರೆ ಆಲ್ರೆಡಿ ನಾವು ಮ್ಯಾರಿನೇಟ್ ಮಾಡಿಟ್ಟ ಚಿಕನ್ ಅಲ್ಲ, ಹಾಗೆ ಅದನ್ನು ಫ್ರೈ ಕೂಡ ಮಾಡಿದ್ದೇವೆ. ಅದಕ್ಕಾಗಿ ನಾನು ಏನು ಕೂಡ ಇದಕ್ಕೆ ಆ್ಯಡ್ ಮಾಡಿಲ್ಲ ಗ್ರೇವಿಗೆ, ಎಲ್ಲ ಅದರಲ್ಲೇ ಇರ್ತದಲ್ಲ ಹಾಗಾಗಿ.
ಅದನ್ನು ಚಂದ ಮಾಡಿ ನಾವು ಮುಂಚೆನೇ ಫ್ರೈ ಮಾಡಿಟ್ಟಿದ್ವಲ್ಲ ಚಿಕನನ್ನು, ಇದಕ್ಕೇ ಆ್ಯಡ್ ಮಾಡಿ ಚಂದ ಮಾಡಿ ಕುದಿ ಬರ್ದಾದ್ಮೇಲೆ ಒಂದು ಕೊತ್ತಂಬರಿ ಸೊಪ್ಪು ಹಾಕಿ ಸೈಡಲ್ಲಿ 5 ನಿಮಿಷ ಇಡಿ. ಎಷ್ಟು ಚಂದ ಆಗ್ತದೆ ನೋಡಿ ರೆಸಿಪಿ ಎಲ್ಲ. ಒಂದ್ಸಾರಿ ಟ್ರೈ ಮಾಡಿ ನನಗೆ ಹೇಗಾಗಿದೆ ಅಂತ ಹೇಳಿ ಫೀಡ್ಬ್ಯಾಕ್ ಕೊಡಿ. ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಅದೇ ರೀತಿ ಯಾರು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಮಿಸ್ ಮಾಡದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಈ ರೀತಿ ಬಂದಿದೆ ರಿಸಲ್ಟ್ ನಿಮಗೆ ಕಾಣ್ತಿರ್ಬೋದು. ಲೈಟಲ್ಲಿ ಅಷ್ಟೊಂದು ಚಂದ ಕಾಣಲಿಲ್ಲ, ಇವಾಗ ಕಾಣ್ತಿರ್ಬೋದು. ನೆಕ್ಸ್ಟ್ ನಾನಿಲ್ಲಿ ಬಿರಿಯಾನಿ ರೆಸಿಪಿ ಮಾಡುವಂತ ಹೇಳಿ ಬಿರಿಯಾನಿಗೆ ಒಂದು ದೊಡ್ಡ ಬಾಣಲೆ ಅಂತ ಹೇಳ್ತಾರ, ಏನೋ ಪಾತ್ರೆ ಹೇಳ್ತಾರಲ್ಲ, ಅದನ್ನು ಇಟ್ಟಿದ್ದೆ. ಸೊ ಯಾಕೆ ಇದರಲ್ಲಿ ಮಾಡ್ತೇನೆ, ಕುಕ್ಕರಲ್ಲಿ ಮಾಡಿದರೆ ನಮ್ಮ ಮನೆಯಲ್ಲಿ ಸಾಕಾಗೋದಿಲ್ಲ. ಯಾಕೆಂದರೆ ನಾವು ಒಟ್ಟಿಗೆ 5 ಮೆಂಬರ್ಸ್ ಇದ್ದೇವೆ. ಹಾಗಾಗಿ ನಮಗೆ ಕುಕ್ಕರಲ್ಲಿ ಮಾಡಿದರೆ ಜಾಸ್ತಿಯಾಗಿ ಅದು ಇಕ್ಕಟ್ಟಿಕ್ಕಟ್ಟಾಗಿ ಚಂದ ಬೇಯುವುದಿಲ್ಲ. ಇದರಲ್ಲಿ ಮಾಡಿದರೆ ಸ್ವಲ್ಪ ಗ್ಯಾಪ್ ಇರ್ತದಲ್ಲ, ಹಾಗಾಗಿ ಚಂದ ಬೇಯ್ತದೆ. ನೀವು ಆದಷ್ಟು ಬಿರಿಯಾನಿ ರೆಸಿಪಿ ಎಲ್ಲ ಮಾಡುವಾಗ ಆದಷ್ಟು ದೊಡ್ಡ ಪಾತ್ರೆಯನ್ನೇ ತಗೊಳ್ಳಿ, ಸ್ವಲ್ಪ ಸ್ಪೇಸ್ ಇರ್ತದೆ ಬೇಯಲಿಕ್ಕೆ. ಹಾಗಾಗಿ ಇಲ್ಲಿ ಫಸ್ಟಿಗೆ ಈರುಳ್ಳಿ, ಹಾಗೆ ಕರಿಬೇವು, ಆಮೇಲೆ ಮೆಣಸು, ಏನಾದರೂ ಬೇಕಿದ್ದರೆ ನೀವು ಆ್ಯಡ್ ಮಾಡ್ಬೋದು. ಚಕ್ಕೆ, ಲವಂಗ ಪ್ಯಾಕೆಟಿದ್ದು ಎಲ್ಲ ಸ್ಪೈಸಸನ್ನು ನೀವು ಆ್ಯಡ್ ಮಾಡ್ಬೋದು. ನಾನು ಆ್ಯಡ್ ಮಾಡಿದ್ದೆ, ಬಟ್ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ, ನೀವು ಕೂಡ ಆ್ಯಡ್ ಮಾಡಿ. ಅದೇ ರೀತಿ ನಾವು ಆವಾಗ ಪೇಸ್ಟ್ ಮಾಡಿಟ್ಟಿದ್ವಲ್ಲ, ಅಂದರೆ ಗ್ರೈಂಡ್ ಮಾಡಿಟ್ಟ ಮಸಾಲನ್ನು ಅರ್ಧ ಇಟ್ಟಿದ್ವಲ್ಲ, ತೆಗೆದಿಟ್ಟಿದ್ವಲ್ಲ, ಅದನ್ನು ಇದಕ್ಕೇ ಆ್ಯಡ್ ಮಾಡ್ತಾ ಇದ್ದೇನೆ. ಅದನ್ನು ಚಂದ ಮಾಡಿ ಇದಕ್ಕೆ ಕೂಡ ಹಾಕಿ ಕುದಿಸಿ, ಚಂದ ಮಾಡಿ ಕುದಿಸಿ, ಆಮೇಲೆ ನೀವು ಆವಾಗಲೇ ತೆಗೆದಿಟ್ಟ ಚಿಕನ್ ಮ್ಯಾರಿನೇಟ್ ಮಾಡಿದ್ವಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ಚಂದ ಮಾಡಲಿ ಬೇಯಲಿಕ್ಕೆ ಅಂತ ಬಿಡಿ. ಚಿಕನ್ ಸ್ವಲ್ಪ ಹೊತ್ತು ಅದರಲ್ಲೇ ಬೇಯಬೇಕು. ನಾವು ಆವಾಗಲೇ ಮ್ಯಾರಿನೇಟ್ ಮಾಡಿ ಇಟ್ಟಿದ್ವಲ್ಲ, ಫ್ರೈ ಮಾಡಿದ್ದಲ್ಲ, ಜಸ್ಟ್ ಮ್ಯಾರಿನೇಟ್ ಮಾಡಿ ಅರ್ಧ ತೆಗೆದಿಟ್ಟಿದ್ವಲ್ಲ, ಅದನ್ನು ಇದಕ್ಕೇ ಹಾಕ್ತಾ ಇದ್ದೇನೆ. ನಾವು ಮಾಡಿದ್ದು 2 ರೆಸಿಪಿ, ಆದರೆ ಮಾಡಿದ ಮಸಾಲ ಒಂದೇ ಆಗಿರ್ತದೆ. ಹಾಗಾಗಿ ಮಸಾಲ ಮಾಡುವಾಗನೇ ನೀವು ಜಾಸ್ತಿ ಮಾಡಿದರೆ ಅದಕ್ಕೆ ಅರ್ಧ ಇದಕ್ಕೆ ಅರ್ಧ ತೆಗೆದಿಟ್ರೆ ತುಂಬ ಈಸಿ ಆಗ್ತದೆ, ಹಾಗೆ ಬೇಗ ಕೂಡ ರೆಸಿಪಿ ಎಲ್ಲ ಆಗ್ತದೆ. ನೆಕ್ಸ್ಟ್ ಇದಕ್ಕೆ ನಾನು ಸ್ವಲ್ಪ ಚಿಲ್ಲಿ ಪೌಡರ್, ಅದೇ ರೀತಿ ಉಪ್ಪು ಹಾಕಿ, ನಿಮ್ಮ ಹತ್ರ ಬಿರಿಯಾನಿ ಪೌಡರ್ ಏನಾದರೂ ನಿಮಗೆ ಆ್ಯಡ್ ಮಾಡಲಿಕ್ಕೆ ಇಷ್ಟ ಆದರೆ ಆ್ಯಡ್ ಮಾಡ್ಬೋದು. ಅದಾದಮೇಲೆ ನಾನಿಲ್ಲಿ ಗ್ರೀನ್ ಮಸಾಲ ಮಾಡ್ತಿರೋದಲ್ಲ, ಅದಕ್ಕೆ ನಾನು ಫಸ್ಟಿಗೆ ಎಲ್ಲ ಮ್ಯಾರಿನೇಟ್ ಮಾಡುವಾಗ ಮಸಾಲೆ ಎಲ್ಲ ಆ್ಯಡ್ ಮಾಡಿದ್ದೆ. ಅದಕ್ಕೆ ಇಲ್ಲಿ ಯಾವುದೇ ರೀತಿಯ ಮಸಾಲ ಆ್ಯಡ್ ಮಾಡ್ತಿಲ್ಲ, ನಿಮಗೆ ಬೇಕಾದರೆ ನೀವು ಆ್ಯಡ್ ಮಾಡ್ಬೋದು. ಅದಾದಮೇಲೆ ನಾನಿಲ್ಲಿ ಅಕ್ಕಿ ತೊಗೊಂಡಿದ್ದೇನೆ. ನಿಮಗೆ ಯಾವುದು ಅಕ್ಕಿ ಈಸಿ ಆಗ್ತದ ಆ ಅಕ್ಕಿನೇ ಯೂಸ್ ಮಾಡಿ ನೀವು ಬಿರಿಯಾನಿ ರೆಸಿಪಿಯನ್ನು ಮಾಡಿ. ಯಾಕೆಂದರೆ ಸೊಸೈಟಿ ಅಕ್ಕಿನೂ ಸ್ವಲ್ಪ ಅವಾಯ್ಡ್ ಮಾಡಿ ಬಿರಿಯಾನಿಗೆ. ಯಾಕೆಂದರೆ ಡಿಫ್ರೆಂಟಾಗಿ ಯಾವತ್ತಾದರೂ ನೀವು ಬಿರಿಯಾನಿ ಮಾಡ್ತಿರಲ್ಲ, ಯಾವಾಗಲೂ ಸೊಸೈಟಿ ಅಕ್ಕಿನೇ ಯೂಸ್ ಮಾಡಿ ಮಾಡ್ತಾ ಇರಬೇಡಿ. ಸ್ವಲ್ಪ ಅಂಗಡಿಯಿಂದ ತಂದು ಬಿರಿಯಾನಿ ರೆಸಿಪಿ ಮಾಡಿದರೆ ತುಂಬ ಚೆಂದ ಆಗ್ತದೆ. ನಿಮ್ಮ ಅದಕ್ಕೆ ಎಷ್ಟು ಅಕ್ಕಿಯನ್ನು ನೀವು ತಗೊಂಡಿರ್ತೀರೋ ಅದಕ್ಕೆ ಸರಿಯಾಗಿ ನೀರು ಆ್ಯಡ್ ಮಾಡಿ ಚೆಂದ ಮಾಡಿ ಮುಚ್ಚಳ ಹಾಕಿ ಸ್ವಲ್ಪ ಹೊತ್ತು ಬಿಡಿ. ಒಂದು 5 ನಿಮಿಷ 10 ನಿಮಿಷ ಬಿಟ್ಟರೆ biryani recipe is ready. So ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೇನೆ. ಇನ್ನಷ್ಟು ರೆಸಿಪಿಗೋಸ್ಕರ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಫಾಲೋ ಮಾಡಿ. Thank you.